ಪತಿಯನ್ನ ಕಳೆದುಕೊಂಡು ಮಾನಸಿಕ ಅಸ್ವಸ್ಥಳಾಗಿ ಬೀದಿ ಪಾಲಾಗಿ ರಕ್ಷಿಸಲ್ಪಟ್ಟ ಮಹಿಳೆಯನ್ನ ವಿಶುಶೆಟ್ಟಿ ಅಂಬಲ್ಪಾಡಿಯವರು ಮಾನಸಿಕ ಅಸ್ವಸ್ಥರ ಪುನರ್ವಸತಿ ಕೇಂದ್ರ ಮಂಜೇಶ್ವರದ ಸ್ನೇಹಾಲಯಕ್ಕೆ ದಾಖಲಿಸಿದರು. ಮಹಿಳೆ ಸುಜಾತಾ ಮೇರಿ ಮೂಲತಃ ಕೇರಳದವರಾಗಿದ್ದು, ಬ್ರಹ್ಮಾವರದ ವ್ಯಕ್ತಿಯೊಬ್ಬರನ್ನು ವಿವಾಹವಾಗಿದ್ದರು. ಪತಿಯು ಇದೀಗ ತೀರಿಕೊಂಡಿದ್ದು, ಯಾವುದೋ ಸಮಸ್ಯೆ ಮಹಿಳೆಯ ಮಾನಸಿಕ ಕಾಯಿಲೆಗೆ ಕಾರಣವಾಗಿರಬಹುದೆಂದು ಮೇಲ್ನೋಟಕ್ಕೆ ತೋರಿಬಂದಿದೆ. ಮಹಿಳೆಯ ಅಸಹಾಯಕ ಪರಿಸ್ಥಿತಿಯ ಬಗ್ಗೆ ವಿಶುಶೆಟ್ಟಿಯವರಿಗೆ ಮಾಹಿತಿ ಬಂದಿದ್ದು, ವಿಶುಶೆಟ್ಟಿಯವರು ಸ್ನೇಹಾಲಯದ ಮುಖ್ಯಸ್ಥ ಜೋಸೆಫ್ ಕ್ರಾಸ್ತಾರಲ್ಲಿ ಮಹಿಳೆಯ ಚಿಕಿತ್ಸೆ ಮತ್ತು ನೆಲೆ ಕಲ್ಪಿಸುವಂತೆ ವಿನಂತಿಸಿದ್ದು, ಸ್ನೇಹಾಲಯದಿಂದ ಸ್ಪಂದನೆ ದೊರಕಿತು. ಮಹಿಳೆಯನ್ನು ಕರೆದುಕೊಂಡು ಹೋಗಲು ಮಹಿಳೆ ಸ್ಪಂದಿಸದೇ ಇದ್ದು, ಉಡುಪಿ ಪೊಲೀಸ್ ಠಾಣೆಯ ಮಹಿಳಾ ಪಿಸಿ ವಿಜಯಲಕ್ಷ್ಮಿ ಹಾಗೂ ಸಾಮಾಜಿಕ ಕಾರ್ಯಕರ್ತರ ಶ್ರೀಮತಿ ಜಯಶ್ರೀ ಉದ್ಯಾವರ ಸಹಾಯದಿಂದ ವಿಶುಶೆಟ್ಟಿಯವರು ವಾಹನದ ಮುಖಾಂತರ ಸ್ನೇಹಾಲಯಕ್ಕೆ ದಾಖಲಿಸಿದರು.